ಓಟ್ ಹಾಕ್ಲಿ ಸುಮ್ಮನೆ ಮಗ ಏನು ಇಂಟರ್ನ್ಯಾಷನಲ್.
ಏನೋ ಮಾಡಲಿ, ಈಗ ನಾವು ಮಾಡಲಿಲ್ಲ ಅನ್ನೋದು ನಾವೇ ಇದು ಮಾಡೋದು. ಆಯಿತು, ಮಾಡ್ತೀನಿ ನಿಮಗೆ. ಏನೋ ಒಂಚೂರು ಕೊಡಿಸ್ಬಿಡಿ ಪ್ರಸಾದ್.
ನೋಡೋಣ, ಕೇಳೋಣ ಎಲ್ಲಿ ಅಂತ ಅಧ್ಯಕ್ಷರೇ.
ಸರಿ.
ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಹಾಂ ಹಾಂ ಸರಿ ಕಂಬಿಡು.
ಕಂಪ್ಲೇಂಟ್ ಆಯ್ತು.
ಮಾನವತೆ.
ಈ ಫೋಟೋ ಹಿಂಗೆ ಹಿಂಗೆ ತೆಗಿಬೇಕು ಪಣಿ, ಹಿಂಗದ.
ಯಾರೋ ಕೆಲ್ಸಕ್ಕೆ ಬಾರ್ದವ್ರು ಪಿಂಪ್ಗಳು ಹೇಳ್ದವ್ರಿಗೆಲ್ಲ ನಾನು ಉತ್ತರ ಕೊಡೋಕ್ಕಾಗುತ್ತಾ? ಅವ್ನು ಯಾರು? ಒಂದು ಪಂಚಾಯತಿಲಿ ಎಲ್ಲರೂ ಗೆದ್ದವನ? ಅವ್ನಿಗೇನಾದ್ರು ಇದೆಯಾ ಐಡೆಂಟಿಟಿ? ಇದ್ರೆ ಹೇಳಿ, ಅವನ ಬಗ್ಗೆ ಉತ್ತರ ಕೊಡುವ.
ಬನ್ನಿ ಅಧ್ಯಕ್ಷ, ಜಲ್ದಿ ಜಲ್ದಿ ಹಾಕ್ಬಿಟ್ಟು ಬನ್ನಿ. ಸೌಂಡ್ ಬರಲಿಲ್ಲ.
ಆ ಕಾಲ ಎಲ್ಲ ಹೋಯ್ತು.
ಪ್ರಚಾರ ಮಾಡಿದಿರಿ.
ಮಂಡ್ಯ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ತಾರೆ. ಮದ್ದೂರು ತಾಲೂಕಿನಲ್ಲಿ ಅತ್ಯಧಿಕ ಬಹುಮತ ಬರ್ತದೆ ಕಾಂಗ್ರೆಸ್.
ಎಷ್ಟಂತ ಗೆಲ್ಬೋದು ನನ್ನ ಅಂದಾಜು?
1 ಲಕ್ಷ ಮೇಲೆ ಮೇಲ್ಪಟ್ಟು ಗೆಲ್ತಾರೆ.
ಯಾವ ವಿಶ್ವಾಸದ ಮೇಲೆ ಹೇಳ್ತಾ ಇದ್ರೆ ಸರ್ ಹಿಂಗೆ ಗೆಲ್ತಾರೆ ಅಂತ?
ನಾವು ಮಾಡಿರುವಂಥ ಕೆಲಸ, ನಮ್ಮ ಸರ್ಕಾರ ಕೊಟ್ಟಿರುವಂಥ ಸವಲತ್ತುಗಳು, ಅಭಿವೃದ್ಧಿ ಕಾರ್ಯ ಮತ್ತು ನಾವು ಸ್ಥಳೀಯ ಶಾಸಕರುಗಳು, ಸಚಿವರು ಜನರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿ ಸ್ಪಂದಿಸ್ಕೊಂಡಿರೋದು, ಇವೆಲ್ಲವೂ ನಮಗೆ ಫಲಪ್ರದವಾಗುತ್ತೆ.
ಸರ್, ವಿರೋಧ ಪಕ್ಷದವ್ರು ಹೇಳ್ತಾರೆ.
ಎಲ್ಲರೂ ಗೆಲ್ತೀವಿ ಅಂತ ಬರ್ತಾರೆ. ಈಗ ನಮ್ಮಲ್ಲಿ ಇತಿಹಾಸ ಇದೆ, ಸ್ಥಳೀಯರು ಬಿಟ್ಟು ನಮ್ಮಲ್ಲಿ ಯಾರಿಗೂ ಮಣೆ ಹಾಕಲ್ಲ.
ಹಿಂದೆನೂ ಕೂಡ ಕಳೆದ ಚುನಾವಣೆಯಲ್ಲೂ ನೋಡಿದ್ರಿ, ಅಷ್ಟೆಲ್ಲ ಸರ್ಕಾರ ಇದು ಎಲ್ಲ ಇದ್ದು ಏನೆಲ್ಲ ಇದ್ರೂ ನಮ್ಮ ಸ್ಥಳೀಯ ಅಭ್ಯರ್ಥಿನೇ ನಮ್ಮ ಜಿಲ್ಲೆ ಜನ ಗೆಲ್ಲಿಸಿದ್ರು.
ಮುಖ್ಯಮಂತ್ರಿ ಆಗಿದ್ದು ಅದು.
ಈ ಬಾರಿನೂ ಕೂಡ ನಮ್ಮ ಸ್ಥಳೀಯ ಅಭ್ಯರ್ಥಿನ ನಮ್ಮ ಜಿಲ್ಲೆ ಜನ ಗೆಲ್ಲಿಸ್ತಾರೆ.
ಅವ್ರು ಹೇಳೋದು ಈ ಸರಿ ಗ್ಯಾರ
ಸಾಲ ಮನ್ನಾ ಮಾಡೋರು ದಿನ ಬೆಳಗ್ಗೆ ಎದ್ರೆ ಹೋದ ಕಡೆ ಎಲ್ಲ ನಮ್ಗೆ ಅದು ಬಂದಿಲ್ಲ ಇದು ಬಂದಿಲ್ಲ ಹೇಳಿದ್ರು, ನಮಗೇನು ನಮ್ಮ ಅಕೌಂಟಲ್ಲಿ ಹಂಗೆ ಬ್ಯಾಲೆನ್ಸ್ ಇದೆ, ಸಾಲ ಕಟ್ಟಬೇಕು ಅಂತೆಲ್ಲ ಇಡೀ ರೈತರು ಕಂಪ್ಲೇಂಟ್ ಮಾಡ್ತಾರೆ. ಎಲ್ಲಿ ಸಾಲ ಮಾಡಿದ್ದಾರೆ, ಮನ್ನಾ ಮಾಡಿದ್ದಾರೆ?
ಮನಮೋಹನ್ ಸಿಂಗು ಮಾಡಿಲ್ಲ, 70,000 ಕೋಟಿ ಅವರು ಸಾಲ ಮನ್ನಾ ಮಾಡೋರಲ್ಲ ಕಾಂಗ್ರೆಸ್ಸಿಂದ.
ಈಗ ಹಂಗಾರೆ ಹೊರಗೆ
ಸಣ್ಣರಾದಂಗಲ್ವಾ ನಮ್ಮ ನಾಯಕತ್ವನ ಬೇರೆಯವ್ರ ಜಿಲ್ಲೆಯವ್ರು ಕೊಡ್ತೀವಿ ಅಂದರೆ ನಮ್ಮ ಜಿಲ್ಲೆಯವ್ರು ಸಣ್ಣರಾದಂಗೆ ಅದು ಹೆಂಗೆ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ?
ಸರ್,
ನಮ್ಮ ಜಿಲ್ಲೆಯಲ್ಲಿ ಸಮರ್ಥರಿಲ್ಲ ಅಂದರೆ ತಡೆಯಪ್ಪ, ಏನೋ ಯಾರೂ ಇಲ್ಲ ಅವ್ರನ್ನ ನಾವು ನಿಲ್ಲಿಸ್ಕೋಬೇಕು. ನಮ್ಮಲ್ಲೇ ಬೇಕಾದ ಸಮರ್ಥರು ಇದ್ದಾರಲ್ಲ, ಸಮರ್ಥವಾದ ನಾಯಕತ್ವ ಇದೆಯಲ್ಲ, ಗುಣಗಳಿದೆ.
ಸರ್,
ಗೊತ್ತಿಲ್ಲ, ನಾವು ಅದ್ರ ಬಗ್ಗೆ ಗಮನ ಹರಿಸಿಲ್ಲ. ನಾವು ಚುನಾವಣೆ ಬಿಸಿಲಿ ನಾವು ಬೇರೆ ಜಿಲ್ಲೆದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ.
ಇದೇನು ಪೆಂಡ್ರಿ ಬಂದು ನೀವೇ ಹೇಳ್ಬಿಡು.
ಸರ್ ಈಗ
ಪಿಂಕ್ ಮತಗಟ್ಟೆ.
ಕೂತ್ಕೊಬಿಡಿ ಬ್ರದರ್, ಕೂತ್ಕೊಳ್ಳಿ.
ಇಲ್ಲಿ ಬರೋ ಹಂಗೆ ಹೊರಗೆ ಬತ್ತಲ್ಲ, ಗೊತ್ತಾಗಲ್ಲ.
ಬೂತಲ್ಲಿ ಅಣ್ಣ ಇದ್ದೀನಿ, ಮಾತಾಡ್ತೀನಿ.
ಅದು ದೇವರ ಆಶೀರ್ವಾದ ಇದೆ. ಮುಂದಿನ ದಿನಗಳಲ್ಲಿ ಮಳೆ ಹೆಂಗೆ ಬರ್ತದೆ ಅಂತ ನೋಡಿ. ಮೊನ್ನೆ ದರ್ಶನ್ ಅವ್ರು ಬಂದಾಗ ಮದ್ದೂರಲ್ಲಿ ಮತ್ತು ಇದರಲ್ಲಿ ಮಳೆ ಬಂತು, ಮುನ್ಸೂಚನೆ ಮಳವಳ್ಳಿ ಎರಡು ಕಡೆ ಬಂತು. ಆಮೇಲೆ ನಾವು ಅವತ್ತು ಶ್ರೀರಂಗಪಟ್ಟಣದಲ್ಲೂ ಇದ್ದೆ, ಎಲ್ಲ ಕಡೆನೂ ಮಳೆ ಬರುತ್ತೆ. ಈ ದಿನ ಆಂಜನೇಯನ ಪೂಜೆ ಮಾಡಿಸಿ ಮಂಡ್ಯ ಜಿಲ್ಲೆಯ ಎಲ್ಲ ಜನತೆಗೆ ಹೋಗಿ ನನ್ನ ಸೇವೆ ಮಾಡೋಕ್ಕೊಂದು ಅವಕಾಶ ಮಾಡಿಕೊಡಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಾನು ಗೆಲ್ಸ ಅಂತ ಮತಗಟ್ಟೆಗಳಿಗೆ ಹೋಗ್ತಾ ಇದ್ದೀನಿ. ನಮ್ಮ ಮತ ಪ್ರಭುಗಳು ಕೇಳ್ಕೊಳ್ಳೋದಷ್ಟೇ, ನಿಮ್ಮ ಸೇವೆ ಮಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಡಿ, ನಿಮ್ಗಳ ಜೊತೆ ಇರ್ತೀನಿ, ದಯಮಾಡಿ ಕೈ ಮುಗಿದು ಕೇಳ್ಕೊತೀನಿ, ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತೀನಿ.
ಜಿಲ್ಲೆಯ ಜನತೆ ನಿಮ್ಮ ಕೈ ಹಿಡಿತಾರೆ ವಿಶ್ವಾಸ ಇದೆಯಾ ಸರ್?
ತುಂಬ ವಿಶ್ವಾಸ ಇದೆ, ಗೆಲ್ಲಿಸ್ತಾರೆ.
ಜಿಲ್ಲೆಯ ಜನತೆ ನಿಮ್ಮ ಕೈ ಹಿಡಿತಾರೆ ವಿಶ್ವಾಸ ಇದೆಯಾ?
100ಕ್ಕೆ 100 ಜಿಲ್ಲೆಯ ಜನ ಕೈ ಹಿಡಿತಾರೆ. ಎಲ್ಲ ಕಡೆನೂ ನಾನು ಈಗ 2 ತಿಂಗಳಿಂದ ಓಡಾಡಿದ್ದೀನಿ, ಎಲ್ಲರೂ ನನಗೆ ನನ್ನ ಕಡೆ ಇದ್ದಾರೆ. 100ಕ್ಕೆ 100 ನನ್ನ ಕೈ ಹಿಡಿತಾರೆ.
ಸುಮಾರು 2 ತಿಂಗಳು ಪ್ರಚಾರ ಮಾಡಿದ್ದೀರಿ ಸರ್, ಎಷ್ಟು ಅಂತರದಿಂದ ಗೆಲ್ಬೋದು ಅಂತ ನೀವು?
ನಾನು ನಮ್ಮ ಮತದಾರರು ಹೆಂಗೆ ಓಟ್ ಕೊಡ್ತಾರೆ ಅದು ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಕೊಡ್ತಾರೆ ಅಂತ ಹೇಳ್ತೀನಿ.
ಈಗ ಅದು ಅನುಕೂಲ ಆಗುತ್ತಾ?
100ಕ್ಕೆ 100 ನಮ್ಮ ಕ್ಷೇತ್ರದಲ್ಲಿ ಆಯಿತು, ಎಲ್ಲ ಕ್ಷೇತ್ರದಲ್ಲೂ, ನಮ್ಮ ಕ್ಷೇತ್ರ ಅಲ್ಲ, ಜಿಲ್ಲೆ ಎಲ್ಲ ಕ್ಷೇತ್ರದಲ್ಲೂ ನಮ್ಮ ಲೀಡ್ ಆಯ್ತದೆ.
ಸರ್, ಮಾಜಿ CM ವಿರುದ್ಧ
ನಿಂತ ಮೇಲೆ ಗೆದ್ದೇ ಗೆಲ್ತೀನಿ ಅಂತ 100% ಹೇಳ್ತೀನಿ, ನಾನು ಗೆದ್ದೇ ಗೆಲ್ತೀನಿ.